ಬಡತನಕ್ಕೆಂಬುವ ಚಿಂತೆ, ಉಣಲಾದರೆ ಉಡುವ ಚಿಂತೆ, ಉಡಲಾದರೆ ಇಡುವ ಚಿಂತೆ, ಇಡಲಾದರೆ ಹೆಂಡಿರ ಚಿಂತೆ, ಹೆಂಡಿರಾದರೆ ಆದರೆ ಮಕ್ಕಳ ಚಿಂತೆ, ಮಕ್ಕಳಾದರೆ ಬದುಕಿನ ಚಿಂತೆ, ಬದುಕಾದರೆ ಕೇಡಿನ ಚಿಂತೆ, ಕೇಡಾದರೆ ಮರಣದ ಚಿಂತೆ. ಇಂತಿ ಹಲವು ಚಿಂತೆಯಲ್ಲಿದ್ದವರ ಕಂಡೆನು, ಶಿವನ ಚಿಂತೆಯಲ್ಲಿ ಇದ್ದವರ ಕಾಣೆನು ಎಂದಾತ ನಮ್ಮ ಅಂಬಿಗರ ಚೌಡಯ್ಯ ನಿಜ ಶರಣ.
ಅವರಿಗೆ ಜೈ. ನಿಜಶರಣ ಅಂಬಿಗರ ಚೌಡಯ್ಯನವರಿಗೆ ಜೈ. ನಿಜಶರಣ ಅಂಬಿಗರ ಚೌಡಯ್ಯನವರಿಗೆ. ಇವತ್ತಿನ ದಿವಸ ಶುಭಕರವಾದಂತ ದಿವಸ ಅನ್ಕೋಬಹುದು. 7ನೇ ಶತಮಾನದಲ್ಲಿ ಪರಿಸ್ಥಿತಿ ಹೇಗಿರ್ತದಂತೆ, ಇವತ್ತು ಮುಳಬಾಗಿಲು ತಾಲೂಕು ಆಫೀಸು ಆವರಣದಲ್ಲಿ ತಹಶೀಲ್ದಾರ್ ಆದೇಶದ ಮೇರೆಗೆ ಇಲ್ಲಿ ಅಂಬಿಗರ ಚೌಡಯ್ಯ ಜಯಂತ್ಯೋತ್ಸವ ಕಾರ್ಯಕ್ರಮ ಅತಿ ವಿಜೃಂಭಣೆಯಿಂದ ಸರಳವಾಗಿ ಆನಂದವಾಗಿ ನಡೆದಿದೆ. ಇದು ಇಡೀ ಕೋಲಾರ ಜಿಲ್ಲೆಗೆ ಮಾದರಿ ಆಗಬೇಕು, ಆ ಥರ ಮೇಡಮ್ಮ ಸಾಹೇಬರು ಮಾಡಿಕೊಟ್ಟಿದ್ದಾರೆ ಸರಳವಾಗಿ. ಮತ್ತು 12ನೇ ಶತಮಾನದಲ್ಲಿ ನಿಜಶರಣ ಅಂಬಿಗರ ಚೌಡಯ್ಯನವರು ಅವರ ವೃತ್ತಿ ದೋಣಿ ನಡೆಸುವಂತ ಕೆಲಸ. ಅಂಬಿ ಅಂದ್ರೆ ದೋಣಿ. ಈ ಕಡೆಯಿಂದ ಆ ಕಡೆಗೆ ಅವತ್ತು ಬ್ರಿಡ್ಜ್ ವ್ಯವಸ್ಥೆ ಇಲ್ಲ, ವೆಹಿಕಲ್ ವ್ಯವಸ್ಥೆ ಇಲ್ಲ, ನಡ್ಕೊಂಡು ಹೋಗ್ಬೇಕು. ಆ ನಡ್ಕೊಂಡು ಹೋಗಿ ಆ ದಾರಿಯಲ್ಲಿ ಕಾಲುವೆ ಆಗ್ಲಿ ನದಿ ಬಂದ್ರೆ ಆ ದೋಣಿ ಮೂಲಕ ಆ ಕಡೆ ಕರ್ಕೊಂಡೋಗಿ ಬಿಡುವಂತ ಪರಿಸ್ಥಿತಿ. ಅಂದ್ರೆ ಅವರು ಕೆಲಸ ಏನಂದ್ರೆ ಕಾಯಕ, ದೋಣಿ ನಡೆಸುವ ಕೆಲಸ. ಎಷ್ಟೋ ಜನ ದೋಣಿ ನಡೆಸೋರು ಇರ್ತಾರೆ, ಆದ್ರೂ ಕೂಡ ಅವರು ಕಾಯಕ ಅಂದ್ರೆ ಅವರು ಭಗವಂತನು ಜನ್ಮ ಕೊಟ್ಟಿದ್ದಾರೆ. ಆ ಜನ್ಮ ಆ ಶರೀರದಲ್ಲಿ ಇರುವಂತ ಅಂಶ ಸಾರ್ವಜನಿಕರಿಗೆ ಹಿತತೃಪ್ತಿ ಅಂತ ಕೆಲಸ ಮಾಡುವಂತ ಅವತ್ತು ಸತ್ಯವಾಗಿ ಮಾಡ್ಕೊಂಡ್ ಬರ್ತಾ ಇದ್ರು. ಅದೇ ವಿಚಾರವಾಗಿ ಶಿವಶರಣರ ಅನುಭವ ಮಂಟಪದಲ್ಲಿ ಬಸವಣ್ಣನವರ ಜೊತೆಯಲ್ಲಿ ಸುಮಾರು ಹಲವಾರು ಅಂಬಿಗರ ಚೌಡಯ್ಯನವರು ಮತ್ತು ಕುಂಬಾರ ಗುಂಡಯ್ಯನವರು ಮತ್ತು ಮಡವಾಳ ಮಾಸಯ್ಯನವರು, ಅಕ್ಕ ಮಹಾದೇವಿಯವರು, ಇನ್ನ ಹಲವಾರು ಬಸವಣ್ಣ ಸೇರಿ ಎಲ್ಲ ಕೂಡ ಅವತ್ತೇನು ಇವತ್ತು ನಾವು ನೋಡ್ತಾ ಇದ್ದೀವಿ ಮೂಲ ಬೆಂಗಳೂರಲ್ಲಿ ವಿಧಾನಸೌಧ ಇವತ್ತದಲ್ಲ, ಆವತ್ತೇ 12ನೇ ಶತಮಾನದಲ್ಲಿ ವಿಧಾನಸೌಧವಾಗಿ ಈ ಸಾರ್ವಜನಿಕರ ಆ ಕುಲವನ್ನು ಅವತ್ತು ಹೀನ ಕುಲವಾಗಿ ನೋಡುವಂತ ಪರಿಸ್ಥಿತಿ ಇತ್ತು. ಅಂದ್ರೆ ಮೇಲು ಕುಲ ಅಂದ್ರೆ ಜಾಸ್ತಿ ಅವ್ರಿಗೆ ಗೌರವ, ಹೀನ ಕುಲ ಅಂದ್ರೆ ಅವರನ್ನು ಕಡೆಗಣಿಸುವಂತ ಪರಿಸ್ಥಿತಿ. ಅದು ಇರಬಾರದು ಅಂತ ಆ ಕಾಲದಲ್ಲೇ ಆ ಅಂಬಿ ದೋಣಿ ನಡೆಸ್ಕೊಂಡು ಆ ಜೊತೆಯಲ್ಲಿ ಆ ಸಾರ್ವಜನಿಕರನ್ನ ದೋಣಿಯಲ್ಲಿ ನಡೆಸ್ತಾರಲ್ಲ, ಈ ಕುಲ ಆ ಕುಲ ಅಂತ, ಆ ಕುಲ ಬಾಂಧವರು ಬಂದ್ರೆ, ಕೀಳು ಕುಲವರು ಬಂದ್ರೆ ಹತ್ತಿಸೋದಕ್ಕೆ ಕೆಲವರು ಅಡ್ಡಿ ಮಾಡ್ತಾ ಇದ್ರಂತೆ. ಅಡ್ಡಿ ಅವ್ರು ಬೇಡ, ನನ್ ಕರ್ಕೊಂಡೋಗಿ ಅಂತ. ಅವರು ವಚನಗಳಲ್ಲಿ ಹೇಳಿದ್ದಾರೆ, ನೇರ ನೇರ ನೋಡಿ, ಎಲ್ಲರೂ ಒಂದೇ, ಎಲ್ಲರೂ ಒಂದು ಭಗವಂತ ಕೊಟ್ಟಿರೋದು ಜನ್ಮ ಎಲ್ಲರಿಗೂ ಒಂದೇ, ಆದ್ರೂ ಜಾತಿ ಇಲ್ಲ ಇದರಲ್ಲಿ, ನಮ್ಮ ದೋಣಿಯಲ್ಲಿ ಎಲ್ಲರೂ ಬರ್ಬೇಕು, ಎಲ್ಲರೂ ಕರ್ಕೊಂಡು ಹೋಗಿ ಬಿಡ್ತೀರಂತ ಒಂದು ವಿರುದ್ಧವಾಗಿ ಅಧಿಕಾರಿಗಳು ಮತ್ತೆ ಪ್ರಭಾವಿಯ ವ್ಯಕ್ತಿಗಳನ್ನ ಮುಂದೆ ವಿರುದ್ಧವಾಗಿ ನೇರವಾಗಿ ಹೇಳಿ ಅವರನ್ನು ಸಾಗಿಸಿ ಕೆಲಸ ಮಾಡ್ತಾ ಇದ್ದರಂತೆ. ಆ ಕೆಲಸ ಏನೋ ನಿಜ ಅನುಭವ ಮಂಟಪದಲ್ಲಿ ಏನು ಕಾರ್ಯಕ್ರಮ ಆಗಿದ್ದು, ಆ ಕಾರ್ಯಕ್ರಮಕ್ಕೆ ಕೆಲವು ದಿನ ಆದ್ಮೇಲೆ ಅಂಬಿಗರ ಚೌಡಯ್ಯವರು ಹೋಗಿಲ್ಲ. ಯಾಕೆ ಹೋಗಿಲ್ಲ ಅಂದ್ರೆ ಇಲ್ಲಿ ಕಾಯಕ ಕೆಲಸ ನೇರವಾಗಿ ಜನ ಬರ್ತಾ ಇದ್ರು, ಕರ್ಕೊಂಡು ಹೋಗ್ಬೇಕಂತ ಅಲ್ಲೇ ಕೆಲಸದಲ್ಲಿ ಅಲ್ಲೇ ಮಾಡ್ತಾ ಇದ್ರು ಅವರು. ಮಾಡ್ತಾ ಇದ್ದ ಸಮಯದಲ್ಲಿ ಬಸವಣ್ಣ ಒಂದು ವಿಚಾರ ಮಾಡಿದಾರಂತೆ, ಯಾಕ ಅಂಬಿಗರ ಚೌಡಯ್ಯನವರು ಬಂದಿಲ್ಲ ಇವತ್ತು ಅಂತ ನೇರವಾಗಿ ಅವರೇ ಬಸವಣ್ಣನವರು ಇವ್ರ ಕಡೆ ಬಂದು ಯಾಕಪ್ಪ ಬಂದಿಲ್ಲ ಅಂದ್ರೆ, ಸ್ವಾಮಿ ನಾವು ಇಲ್ಲಿ ಮಾಡುವಂತ ಕೆಲಸ ಸಾರ್ವಜನಿಕರು ತೊಂದರೆ ಆಗತ್ತೆ, ಅದಕ್ಕೋಸ್ಕರ ಅವ್ರ ಸೇವೆಗೆ ನಾವು ಇಲ್ಲೇ ಇದ್ದೀವಿ, ನಾವು ಚರಣಗಳನ್ನು ಕೂಡ ಬರ್ದಿದ್ದೀವಿ ನೋಡಿ ಅಂತ ಚರಣಗಳು ಕೊಟ್ಟಾಗ ಅಂಬಿಗ ಇವರು ಬಸವಣ್ಣ ನೋಡಿ ಆ ಚರಣಗಳು ಏನು ಎಲ್ಲರೂ ಬರ್ದಿದ್ದಾರೆ, ಬಸವಣ್ಣನು ಬರ್ದಿದ್ದಾರೆ. ಅದರಲ್ಲಿ ಅಂಬಿಗರ ಚೌಡಯ್ಯ ಬರೆದಿದಂತ ಚರಣಗಳು ಅತಿ ಶ್ರೇಷ್ಠವಾದಿ ಏನು ನಿಜ ಚರಣ ಅಂದ್ರೆ ನಿಜವಾದಂತ ಚರಣಗಳನ್ನು ನೀವೇ ಬರ್ದಿರುವುದು ಅಂತ ಅವತ್ತು ಅಂಬಿಗರ ಚೌಡಯ್ಯನವ್ರಿಗೆ ನಿಜ ಚರಣ ಅಂಬಿಗರ ಚೌಡಯ್ಯ ಅಂತ ನಾಮದೇವನಂತ ಮಾಡಿದಂತ ಕೀರ್ತಿ ಅಂಬಿಗರ ಚೌಡಯ್ಯಗೆ ಬಂದಿದೆ. ಇದು ಈ ಇವತ್ತು ಜಯಂತ್ಯೋತ್ಸವ ಕಾರ್ಯಕ್ರಮ ಒಂದು ಕುಲಕ್ಕೆ ಸೀಮಿತ ಅಲ್ಲ, ಏನೋ ಬೆಸ್ತರ ಜನಾಂಗ ಅಲ್ಲ, ನಮ್ಮ ಜನಾಂಗ ಮಾತ್ರ ಸೀಮಿತ ಅಲ್ಲ, ಸಾರ್ವಜನಿಕರು ಇಡೀ ಪ್ರಪಂಚದಲ್ಲಿ ಭೂಮಂಡಲದಲ್ಲಿ ಏನು ನಾವು ಮಾನವರು ಹುಟ್ಟಿದೀವೋ ಎಲ್ಲರಿಗೂ ಸೇರುವಂತ ಮನದಲ್ಲಿ ಆ ಮನಸ್ಸಲ್ಲಿ ಅವರ ಚರಣಗಳನ್ನು ಓದಿದ್ರೆ ಮಾತ್ರ ನಾವು ಹೆಂಗ್ ನಡ್ಕೋಬೇಕು, ಏನು ಈ ನಮ್ಮ ಕೆಲಸ ಹೆಂಗ್ ಮಾಡಬೇಕು ಅಂತ ವಿಚಾರಗಳನ್ನ ಗೊತ್ತಾಗತ್ತೆ. ಮತ್ತೆ ವಿದ್ಯಾಭ್ಯಾಸ ಮಾಡುವವರು ಅಧಿಕಾರಿಗಳನ್ನು ಆ ವಚನಗಳನ್ನು ಓದಿ ಸ್ವಲ್ಪ ಮುಂದುವರಿಸಿದ್ರೆ ನಮ್ಮ ಜೀವನ ಒಳ್ಳೆ ದಾರಿಯಕ್ಕೆ ಹೋಗೋಕ್ಕೆ ಅವಕಾಶ ಆಗತ್ತೆ. ಆ ಅವಕಾಶ ಆಗ್ಬೇಕು ಅಂತ ನಮ್ಮ ಮುಖ್ಯಮಂತ್ರಿ ಆದಂತ ಸನ್ಮಾನ್ಯ ಶ್ರೀ ಸಿದ್ದರಾಮಯ್ಯ ಸಾಹೇಬರು ಇಂಥ ವಚನಕಾರನನ್ನು ಜಯಂತ್ಯೋತ್ಸವ ಕಾರ್ಯಕ್ರಮ ಮಾಡಿ ಇವತ್ತು ಸಾರ್ವಜನಿಕರಿಗೆ ನಾವು ಬದುಕು ನಡ್ಕೊಳ್ಳೋ ದಾರಿಗೆ ಒಳ್ಳೆ ದಾರಿ ತೋರಿಸ್ಕೊಟ್ಟಿದ್ದಕ್ಕೆ ನಮ್ಮ ಮುಖ್ಯಮಂತ್ರಿ ಸಾಹೇಬರಿಗೆ ಸಿದ್ದರಾಮಯ್ಯ ಸಾಹೇಬರು ಕೂಡ ಧನ್ಯವಾದಗಳು ಹೇಳುತ್ತಾ, ನಮ್ಮ ನಿಜಶರಣ ಅಂಬಿಗರ ಚೌಡು ಅಂಬಿ ಅಂದ್ರೆ ಏನಂದ್ರೆ ಇವತ್ತು ನಾವು ಅಂಬೇಡ್ಕರ್ನ ಕೂಡ ಅಂಬಿ ಅಂತವಿ, ಅಂಬಿ ಅಂತೀವಿ, ಅಂಬೇಡ್ಕರ್ ಅಂತೀವಿ. ಯಾಕಂದ್ರೆ ಇವತ್ತು ಸಂವಿಧಾನ ಬರೆದು ಕೊಟ್ಟಿದ್ದಕ್ಕೆ ನಮ್ಮ ದೇಶ ನಾವು ಎಲ್ಲರೂ ಕೂಡ ನೆಮ್ಮದಿಯಾಗಿ ಬದುಕೋದಕ್ಕೆ ಅವರು ಅಂಬಿಗರ ಚೌಡಯ್ಯ ಪ್ರಯತ್ನ ಮತ್ತೆ ಆದೇಶ BR Ambedkar ಇಂದ ಈ ಭಾರತ ದೇಶಕ್ಕೆ ಒಳ್ಳೆ ಅವಕಾಶ ಆಗಿದೆ ಅಂತ ಹೇಳುತ್ತಾ ಈ ನಮ್ಮ ಮಾತುಗಳನ್ನು ಜೈ ನಿಜ ಶರಣ ಅಂಬಿಗರ ಚೌಡಯ್ಯ.
ಜೈ ಅಂಬಿಗರ ಚೌಡಯ್ಯ.
905ನೇ ಅಂಬಿಗರ ಚೌಡಯ್ಯನವರ ಜಯಂತಿಯನ್ನ ಸರಳವಾಗಿ ನಾವು ತಾಲೂಕು ಆಡಳಿತ ವತಿಯಿಂದ ಆಚರಣೆ ಮಾಡ್ತಾ ಇದ್ದೀವಿ. ಆ ಜನಾಂಗದ ಅಧ್ಯಕ್ಷರುಗಳು, ಸದಸ್ಯರು, ಪದಾಧಿಕಾರಿಗಳು, ಕಾರ್ಯದರ್ಶಿಗಳು, ಆ ಜನಾಂಗದ ಎಲ್ಲ ಹಿರಿಯ ಮುಖಂಡರು ಕೂಡ ಹಾಜರಾಗಿದ್ದೀರಿ. ಸಾರ್ವಜನಿಕರು ಕೂಡ ಇಲ್ಲಿ ಭಾಗಿಯಾಗಿರ್ತೀರ. ಹಾಗೂ ನಮ್ಮ ತಾಲೂಕು ಅಧಿಕಾರಿಗಳು ಮತ್ತು ನಮ್ಮ ಸಿಬ್ಬಂದಿಯವರು ಕೂಡ ಇಲ್ಲಿ ಹಾಜರಿದ್ದಾರೆ. ಎಲ್ಲರಿಗೂ ಕೂಡ ನನ್ನ ನಮಸ್ಕಾರಗಳು. ಅಂಬಿಗರ ಚೌಡಯ್ಯನವರು 12ನೇ ಶತಮಾನದ ವಚನಕಾರರು. ಬಹಳ ಪ್ರಸಿದ್ಧವಾದ ವಚನಗಳನ್ನ ಅವರು ರಚನೆ ಮಾಡಿದ್ದಾರೆ. ಅವರ ವಚನಗಳಲ್ಲಿ ಕಂಡು ಬರ್ತಕ್ಕಂಥದ್ದು ಸತ್ಯ, ನೇರವಾದ ಮಾತು, ಅವರ ಒಂದು ದಿಟ್ಟತೆ, ಅವರ ಒಂದು ಪರಿಶ್ರಮ, ಕಾಯಕಕ್ಕೆ ಹೆಚ್ಚು ಮಹತ್ವವನ್ನು ನೀಡತಕ್ಕಂಥವರು. ವೃತ್ತಿಯಲ್ಲಿ ಅಂಬಿಗರು ಆದರೂ ಕೂಡ ಅವರ ಒಂದು ಬಿಡುವಿನ ವೇಳೆಯಲ್ಲಿ ವಚನಗಳನ್ನ ಅವರು ರಚನೆ ಮಾಡಿದ್ದಾರೆ. ಅವರ ವಚನಗಳು ಸಾರ್ವಕಾಲಿಕವಾದಂಥದ್ದು ಮತ್ತು ಸರ್ವಶ್ರೇಷ್ಠವಾದಂಥ ವಚನಗಳು. ಅವರು ವಚನಗಳ ಮುಖಾಂತರ ಹಲವಾರು ನಮಗೆ ಒಂದು ಜಗತ್ತಿಗೆ ಒಳಿತಿಗೆ ಏನೇನು ಬೇಕೋ ಆ ಎಲ್ಲವನ್ನು ಕೂಡ ಅವರ ವಚನಗಳ ಮುಖಾಂತರ ಅವರು ಸಾರಿದ್ದಾರೆ. ಸೊ ಆ ವಚನಗಳು ಜಗತ್ ಜಾಹೀರವಾಗಿವೆ. ಸೊ ಆ ವಚನಗಳನ್ನ ಕೂಡ ನಾವು ಓದಿದ್ರೆ ಬಹಳಷ್ಟು ವಿಷಯಗಳು ನಮ್ಗೆ ಅರ್ಥ ಆಗ್ತವೆ. ಅವರು ಎಷ್ಟು ಕಷ್ಟಪಟ್ಟು ಮೇಲೆ ಬಂದಿದ್ದಾರೆ ಮತ್ತೆ ಕಾಯಕಕ್ಕೆ ಎಷ್ಟು ಮಹತ್ವ ಕೊಡ್ತಾರೆ ಅಂತಕ್ಕಂಥದ್ದು ನಮ್ಗೆ ಅವರ ವಚನಗಳಿಂದಾನೇ ನಮ್ಗೆ ಅರ್ಥ ಆಗ್ತದೆ. ಜೊತೆಗೆ ಅವರು ಎಷ್ಟು, ಅವರ ವ್ಯಕ್ತಿತ್ವ ಹೆಂಗಿತ್ತು ಅನ್ನೋದನ್ನ ಅವರ ವಚನಗಳ ಮುಖಾಂತರನೇ ಅವರು ನಿರೂಪಿಸಿದ್ದಾರೆ. ಸೊ ಪ್ರತಿಯೊಂದು ಹಂತದಲ್ಲೂ ಕೂಡ ನಾವು ಅಂಬಿಗರ ಚೌಡಯ್ಯನವರ ವಚನಗಳನ್ನ ವಾಚನ ಮಾಡ್ತೀವಿ. ನಾವು ಹೈಸ್ಕೂಲ್ ಆಗ್ಬೋದು, ಕಾಲೇಜ್ ಆಗ್ಬೋದು, ಡಿಗ್ರಿ ಮಟ್ಟದಲ್ಲಿ ಮತ್ತೆ ಹಲವು ಸ್ಪರ್ಧಾತ್ಮಕ ಪರೀಕ್ಷೆಗಳಲ್ಲೂ ಕೂಡ ವಚನಗಳ ಮೇಲೇನೆ ಪ್ರಶ್ನೆಗಳು ಕೂಡ ಇರ್ತವೆ. ಸೊ ಅಂತ ಮಹನೀಯರನ್ನ ನಾವು ಸ್ಮರಣೆ ಮಾಡ್ತಕ್ಕಂಥದ್ದು ಮತ್ತೆ ಅವ್ರು ಹಾಕೊಟ್ಟಕ್ಕಂಥ ಹಾದಿಯಲ್ಲಿ ನಾವು ಕೂಡ ನಡಿಬೇಕಾಗಿದೆ. ಸೊ ಅವರ ಒಂದು ಇದರ ಪರವಾಗಿ ಒಂದು ನಿವೇಶನವನ್ನ ಕೇಳ್ತಾ ಇದ್ದಾರೆ ಬೆಸ್ತರ ಜನಾಂಗದ ವತಿಯಿಂದ. ನಾನು ಕಾನೂನಾತ್ಮಕವಾಗಿ ಪರಿಶೀಲನೆ ಮಾಡಿ ನಾನು ಅವರಿಗೆ ಒಂದು ನಿವೇಶನವನ್ನ ಮಾಡೋದಿಕ್ಕೆ, ಮಂಜೂರು ಮಾಡೋದಿಕ್ಕೆ ನಾನು ಜಿಲ್ಲಾಧಿಕಾರಿಗಳಿಗೆ ಶಿಫಾರಸನ್ನ ನಾನು ಮಾಡ್ಕೊಡ್ತೀನಿ. ಸೊ ಈ ಸಂದರ್ಭದಲ್ಲಿ ಆ ಮಾತು ಹೇಳ್ತಾ ಇದ್ದೀನಿ. ಸೊ ಇಷ್ಟೆಲ್ಲ ಮಾತಾಡೋದಕ್ಕೆ ಅವಕಾಶ ಕೊಟ್ಟಂತ ನಮ್ಮೆಲ್ಲರಿಗೂ ಕೂಡ ವಂದಿಸಿ ಮಾತು.
ಎಲ್ರಿಗೂ ನನ್ನ ನಮಸ್ಕಾರ. ಈ ಒಂದು ಅಂಬಿಗರ ಚೌಡಯ್ಯ ಮತ್ತು ಅವರಿಗೆ ಸಂಬಂಧಪಟ್ಟಂತ ಎಲ್ಲಾ ಸದ್ಗುರುಗಳಿಗೆ ಅವ್ರದ್ದೆಲ್ಲರದು ಒಂದೇ ವಿಚಾರ ಆಗಿರುತ್ತೆ, ನಾವು ಉದ್ಧಾರ ಆಗೋದು ಅಂತ. ನಮ್ಮ ಧರ್ಮದ ಪ್ರಕಾರ 64 ವಿದ್ಯೆ ಇರುತ್ತೆ. ಆ 64 ವಿದ್ಯೆನೂ ನಾರದ ಮುನಿ ಮಹರ್ಷರು ಅನುಭವಿಸಿರ್ತಾರೆ, ಎಕ್ಸ್ಪೀರಿಯನ್ಸ್ ಮಾಡಿಸಿರ್ತಾರೆ, ಅವರೇ ಪರ್ಸನಲ್ ಆಗಿ ಎಕ್ಸ್ಪೀರಿಯನ್ಸ್ ಮಾಡಿಸಿರ್ತಾರೆ. ಮಾಡಿಸಿದ್ರು ಸಹ ಯಾವ್ದ್ರಲ್ಲೂ ಏನು ಸಾರ ಇಲ್ಲ ಅಂತ ಹೇಳ್ತಾರೆ. ಹಾಗಿದ್ರೆ ಇನ್ನ ಜನರು ಬದುಕುವಂತ ದಾರಿ ಯಾವುದು ಅಂತಂದ್ರೆ 65ನೇದು ಆಧ್ಯಾತ್ಮಿಕ. ಅದರಲ್ಲಿರುವಂತ ಸಾರ, ಅದರಲ್ಲಿರುವಂತ ಸತ್ವ ಬೇರೆ ಯಾವ್ದ್ರಲ್ಲಿ ಇಲ್ಲ ಅಂತ.
ಕರ್ನಾಟಕ ರಾಜ್ಯಾದ್ಯಂತ ಎಲ್ಲ ಕಡೆ ದಿನಾಚರಣೆಯನ್ನು ಮಾಡ್ತಾ ಇದ್ದೀವಿ. ದಯವಿಟ್ಟು ಈ ಕಾರ್ಯಕ್ರಮದಲ್ಲಿ ನಮ್ಮ ತಾಲೂಕು ಮೇಡಮ್ ತಹಸೀಲ್ದಾರ್ ದಂಡಾಧಿಕಾರಿಗಳು ಭಾಗವಹಿಸಿ ಈ ಕಾರ್ಯಕ್ರಮ ಯಶಸ್ವಿ ಮಾಡಿಕೊಟ್ಟಿದ್ದಾರೆ. ನಮ್ದೊಂದು ಮನವಿ ಪತ್ರ ಇದೆ. ಆ ಮನವಿ ಪತ್ರವನ್ನು ಸಹಿತ ಮೇಡಮ್ ನಾವು ಕೊಡ್ತಾ ಇದ್ದೀವಿ. ನಾವು 2013ರಿಂದ ಈ ದಿನಾಚರಣೆಯನ್ನು ಆಚರಣೆ ಮಾಡ್ಕೊಂಡು ಬರ್ತಾ ಇದ್ದೀವಿ. ಸುಮಾರು ತಹಸೀಲ್ದಾರ್ಗಳು, MLAಗಳು ಎಲ್ಲರೂ ಸಹಿತ ಬಂದು ಹೋಗಿದ್ದಾರೆ. ಹೋದ ವರ್ಷ ತಹಸೀಲ್ದಾರ್ ಸಹಿತ ನಮ್ಮ ರಂಗಮಂದಿರದಲ್ಲಿ ಅತಿ ಅದ್ಭುತವಾಗಿರ್ತಕ್ಕಂಥ ಕಾರ್ಯಕ್ರಮ ಮಾಡಿದ್ದೀವಿ. ಆವಾಗಲೂ ಸಹಿತ ನಿಮಗೆ ನಿವೇಶನವನ್ನು ಕೊಡ್ತೀವಿ ಅಂತ ಹೇಳಿದ್ದಾರೆ. ಆದ್ದರಿಂದಾಗಿ ನಾವು ಬಡತನದಲ್ಲೇ ಕಡು ಬಡತನದಲ್ಲಿ ಇರ್ತಕ್ಕಂಥ ಒಂದು ಕುಟುಂಬಗಳು ಅಂತಂದ್ರೆ ಬೆಸ್ತರು, ಮೀನು ಹಿಡಿತಕ್ಕಂಥವ್ರು, ಮುಳಬಾಗಲ್ ತಾಲೂಕಿನಲ್ಲಿ ಇರ್ತಕ್ಕಂಥ ಕೆರೆಗಳನ್ನೆಲ್ಲ ಬೇರೆ ಬೇರೆಯವ್ರಿಗೆ ಮಂಜೂರಾತಿ ಮಾಡಿಕೊಟ್ಟಿದ್ದಾರೆ. ದಯವಿಟ್ಟು ನಾವು ತಹಸೀಲ್ದಾರ್ ಮೇಡಮ್ ಅವ್ರು ಬೇಡ್ಕೊಳ್ತಾ ಇದ್ದೀವಿ, ಸರ್ಕಾರಕ್ಕೂ ಬೇಡ್ಕೊಳ್ತಾ ಇದ್ದೀವಿ. ಮುಂದಿನ ದಿನಗಳಲ್ಲಿ ಆ ಕನಿಷ್ಠ 20 ಕೆರೆಗಳಾದ್ರೂ ಸಹಿತ ನಮ್ಮ ಜನಾಂಗದವರಿಗೆ ಕೊಟ್ಟು ಆ ಕುಲಕಸುಬು ಆಚರಣೆ ಮಾಡೋದಕ್ಕೆ, ಆ ಜೀವನ ಮಾಡ್ಕೊಳ್ಳೋಕೆ ಅನುವು ಮಾಡ್ಕೊಳ್ಬೇಕು ಅಂತ ಬೇಡ್ಕೊಳ್ಳುತ್ತಾ, ಅದೇ ರೀತಿಯಾಗಿರ್ತಕ್ಕಂಥ ನಮ್ಮ ಬೆಸ್ತ ಮತ್ತು ಗಂಗಾ ಮತಸ್ಥ, ಗಂಗಾ ಕುಲಗಳು ಮತ್ತು ಪರ್ಯಾಯ ಪದಗಳು ಇರ್ತಕ್ಕಂಥ ಎಲ್ಲ ಜಾತಿ ಜನಾಂಗವನ್ನ ಪರಿಶಿಷ್ಟ ಜಾತಿಗೆ ಸೇರಿಸಬೇಕು ಅಂತ ಕೇಳ್ಕೊಳ್ತಾ ಇದ್ದೀವಿ. ಅದೇ ರೀತಿ ಕುಲಕಸುಬು ಜಾತಿ ಮಾಡ್ತಕ್ಕಂಥವ್ರಿಗೆ 20 ಕೆರೆಗಳನ್ನು ಕೊಡಬೇಕು ಮತ್ತು ಬೆಸ್ತರ ಸಮುದಾಯ ಶೈಕ್ಷಣಿಕ ಅಭಿವೃದ್ಧಿಗಾಗಿ ಯಾವುದಾದ್ರೂ ಸಹಿತ ಒಂದು ಮುಳಬಾಗಿಲು ಪಟ್ಟಣದಲ್ಲಿ ಪಕ್ಕದಲ್ಲಿ ಇರ್ತಕ್ಕಂಥ ಎಲ್ಲ ನಿವೇಶನಗಳನ್ನು ಕಟ್ಕೊಳ್ಳೋದಕ್ಕೆ ಮತ್ತು ವಿದ್ಯಾರ್ಥಿ ನಿಲಯಕ್ಕೆ ಒಂದು ಒಂದು ಜಾತಿ ನಿವೇಶನವನ್ನು ಮಂಜೂರು ಮಾಡಿಕೊಡ್ಬೇಕು ಅಂತ ಮೇಡಮ್ನವರೇ ಬೇಡ್ಕೊಳ್ಳುತ್ತಾ, ಮೀನುಗಾರಿಕಾ ಇಲಾಖೆಯಿಂದ ಮಂಜೂರಾಗ್ತಕ್ಕಂಥ ಮನೆಗಳು, ಆಶ್ರಯ ಮನೆಗಳಾಗಿರ್ಬೋದು ಮತ್ತು ಸೈಕಲ್ ಆಗಿರ್ಬೋದು ಮತ್ತು ಬಲೆಗಳಾಗಿರ್ಬೋದು, ಆ ಇರ್ತಕ್ಕಂಥ ಎಲ್ಲ ಸೌಲಭ್ಯಗಳನ್ನು ಸಹಿತ ನಮ್ಮ ಜನಾಂಗದವರಿಗೆ ಜಾತಿಯ ಸರ್ಟಿಫಿಕೇಟ್ ಆಧಾರ ಮೇಲೆ ನಮ್ಮ ಕುಲಸ್ಥರಿಗೆ ನೀಡಬೇಕು ಅಂತ ಹೇಳ್ಬಿಟ್ಟು ಕೇಳ್ತಾ ಹೋಗ್ತಾ ಇದ್ದೀವಿ. ಮುಳಬಾಗಲು ತಾಲೂಕಿನಲ್ಲಿ ಕೆರೆಗಳು ಹೆಚ್ಚಾಗಿರುವುದರಿಂದಾಗಿ ಸರ್ಕಾರ ಈ ಮೀನುಗಾರಿಕಾ ಒಂದು ಕಾರ್ಯಕ್ರಮವನ್ನು ಮತ್ತು ಕೃಷಿಯನ್ನು ಪ್ರಾರಂಭ ಮಾಡಿ ನಮ್ಮ ಜನಾಂಗ ಯುವಕರಿಗೆ ಒಳ್ಳೆ ತರಬೇತಿಗಳನ್ನು ಕೊಟ್ಟು ಈ ಕುಲ ಒಂದು ಸ್ವಲ್ಪ ಮುಂದುವರಿಯೋದಕ್ಕೆ ಅನುಕೂಲ, ಆರ್ಥಿಕವಾಗಿ ಸಾಮಾಜಿಕವಾಗಿ ಅಭಿವೃದ್ಧಿ ಮಾಡೋದಕ್ಕೆ ಅನುಕೂಲ ಮಾಡಿಕೊಡ್ಬೇಕು ಅಂತ ಹೇಳ್ಬಿಟ್ಟು ಮೇಡಮ್ನಲ್ಲಿ ಕೇಳ್ಕೊಳ್ತಾ, ಮೇಡಮ್ನವ್ರಿಗೆ ನಮ್ಮ ತಾಲೂಕು ದಂಡಾಧಿಕಾರಿಗಳಿಗೆ ಇಡೀ ನಮ್ಮ ತಾಲೂಕಿನ ಸಮಸ್ತ ಗಂಗಾ ಮತಸ್ಥ ಮತ್ತು ವಿಜಯಚಂದ್ರ ಅಂಬಿಗರ ಚೌಡಯ್ಯ ಪರವಾಗಿ ಮನವಿಯನ್ನು ಸಲ್ಲಿಸ್ತಾ ಇದ್ದೀವಿ. ಮೇಡಮ್ ನಾವು ಸ್ವೀಕರಿಸಬೇಕಾಗಿ ತಮ್ಮಲ್ಲಿ ಮನವಿ. ಈಗ ಇಡೀ ನಮ್ಮ ದಿನಾಚರಣೆ ಬಗ್ಗೆ ಮತ್ತು ಈ ಕಾರ್ಯಕ್ರಮದ ಬಗ್ಗೆ ಮೇಡಮ್ ಮಾತಾಡೋಕ್ಕಿಂತ ಮೊದಲು ನಮ್ಮ ತಾಲೂಕಿನ ಹಿಂದುಳಿದ ವರ್ಗಗಳಲ್ಲಿ ಅತಿ ಹೆಚ್ಚಾಗಿ ನಮ್ಮ ಶಿಕ್ಷಕರ ಸುಪುತ್ರಿಯಾಗಿ ಮುಳಬಾಗಿಲು ತಾಲೂಕಿಗೆ ಹೆಸರುವಾಸಿಗೊಳಿಸಿರ್ತಕ್ಕಂಥ, ಅದು ಮೂಡಲಬಾಗಿಲಿನಲ್ಲಿ ಅತಿ ಹೆಚ್ಚು ವಿಶೇಷತೆಯನ್ನು ಪಡೆದು ಅತಿ ಉನ್ನತವಾಗಿರ್ತಕ್ಕ ವ್ಯಾಸಂಗವನ್ನು ಪಡೆದು ನಮ್ಮ ಶಿಕ್ಷಕರ ಪುತ್ರಿಯಾಗಿರ್ತಕ್ಕಂಥ ಗೀತಾ ಮೇಡಮ್ ಅವರಿಗೆ ಇಡೀ ನಮ್ಮ ಮುಳಬಾಗಿಲು ತಾಲೂಕು ವಿಜಯಚಂದ್ರ ಅಂಬಿಗರ ಚೌಡಯ್ಯ ದಿನಾಚರಣೆ ಪರವಾಗಿ, 905ನೇ ದಿನಾಚರಣೆ ಪರವಾಗಿ ನಾನು ಒಬ್ಬ ಶಿಕ್ಷಕನಾಗಿ ಅವ್ರ ತಂದೆಯವ್ರ ಜೊತೆ ನಾವು ಸಹಿತ ಸುಮಾರು ವರ್ಷಗಳ ಕಾಲ ಸೇವೆ ಮಾಡಿದ್ದೀವಿ. ಈಗ ನಮ್ಗೆ ತುಂಬಾ ಸಂತೋಷ ಆಗುತ್ತೆ, ನಮ್ಮ ಹಿಂದುಳಿದ ವರ್ಗದಿಂದ ನಮ್ಮ ತಹಸೀಲ್ದಾರ್ ದಂಡಾಧಿಕಾರಿಗಳು ಬಂದಿದ್ದಾರೆ. ದಯವಿಟ್ಟು ಮೇಡಮ್, ಈ ಕಾರ್ಯಕ್ರಮದಲ್ಲಿ ತಾವೇನಾದ್ರೂ ಸಹಿತ ಈ ನಮ್ಮ ಸಮುದಾಯಕ್ಕೆ ಈ ಒಂದು ನಿವೇಶನವನ್ನು ಮಂಜೂರು ಕೊಟ್ಟರೆ ತಮ್ಮ ಹೆಸರು ಚಿರಸ್ಥಾಯವಾಗಿ ನಮ್ಮ ಜನಾಂಗದವರೆಲ್ಲ ತಿಳ್ಕೊಳ್ತಾರೆ. ಮುಂದಿನ ನಮ್ಮ ಜನಾಂಗದ ಮಕ್ಕಳಿಗೆ ಅನುಕೂಲ ಆಗತ್ತೆ ಅಂತ ಕೇಳ್ಕೊಳ್ತಾ ಈ ಒಂದು ಸಣ್ಣ ಸನ್ಮಾನವನ್ನು ಸಹಿತ ತಾವು ಸ್ವೀಕರಿಸಬೇಕು ಅಂತ ಹೇಳ್ಬಿಟ್ಟು ಮನವಿ ಮಾಡ್ಕೊಳ್ತಾ ಇದ್ದೀವಿ. ದಯವಿಟ್ಟು ಸನ್ಮಾನ ಮಾಡಬೇಕು. ಮಾತಾಡಿ ಸರ್, ಬನ್ನಿ ಸರ್, ನೀವು ಬನ್ನಿ. ದುಡ್ಡು ಬೋಲ, ದುಡ್ಡು ಬೋಲ. ನಿಂತ್ಕೊಳ್ಳಿ, ನಿಂತ್ಕೊಳ್ಳಿ, ನಿಂತ್ಕೊಳ್ಳಿ. ಅದೇ ಮಾದರಿಯನ್ನು ಮಾಡಿದ್ದಾರೆ. ಯಾರೂ ಸಹಿತ ಇದುವರೆಗೆ ಮಾಡಿರಲಿಲ್ಲ. ಇಷ್ಟೊಂದು ಮುಳಬಾಗಿಲು ತಾಲೂಕಿನ ಆಂಜನೇಯ ಸ್ವಾಮಿ ಗುಡಿಯನ್ನ ಇಷ್ಟೊಂದು ಅಭಿವೃದ್ಧಿ ಪಡಿಸಿರ್ತಕ್ಕಂಥ ಕೀರ್ತಿ ನಮ್ಮ ಸುಬ್ರಹ್ಮಣ್ಯಂ ಸರ್ ಅವ್ರಿಗೆ ಸೇರುತ್ತೆ. ಯಾಕಂದ್ರೆ ಅವರು ಏನೇ ಕಾರ್ಯ ಮಾಡಿದ್ರು ಸಹಿತ ಅವರ ಒಂದು ಗುರುತುಗಳಿರುತ್ತೆ. ನೌಕರ ಸಂಘದ ಅಧ್ಯಕ್ಷರಾದ್ರು ಉತ್ತಮವಾಗಿರ್ತಕ್ಕಂಥ ಕಟ್ಟಡ ನಿರ್ಮಾಣ ಮಾಡಿದ್ದಾರೆ. ಆಂಜನೇಯ ಸ್ವಾಮಿ ಗುಡಿ ಇದು ಮಾಡಿದ್ರು. ಅಲ್ಲಿ ಇರ್ತಕ್ಕಂಥ ಹಬ್ಬ ಕೋಟಿಗಳಿಗೆ ಬಾರ್ತಕ್ಕಂಥ ಒಂದು ಜಾಗವನ್ನು ಸಹಿತ ಇವತ್ತು ಮಾಡಿಕೊಟ್ಟು ಗೋಶಾಲೆಯನ್ನು ಎಲ್ಲ ಮಾಡ್ತಾ ಇದ್ದಾರೆ. ಊಟದ ವ್ಯವಸ್ಥೆಯನ್ನು ಸಹಿತ ಮಾಡಿಕೊಟ್ಟಿದ್ದಾರೆ ಬರ್ತಕ್ಕಂಥ ಪ್ರಯಾಣಿಕರಿಗೆ ಮತ್ತು ಪ್ರವಾಸಿಗರಿಗೆ. ಅವ್ರಿಗೂ ಸಹಿತ ನಮ್ಮ ತಾಲೂಕು ಸಮಿತಿ ಪರವಾಗಿ, ನಮ್ಮ ಆಚರಣಾ ಸಮಿತಿ ಪರವಾಗಿ ಸನ್ಮಾನ ಮಾಡ್ತಾರೆ. ದಯವಿಟ್ಟು ಸುಬ್ರಹ್ಮಣ್ಯ. ಕೊಡಿ ಶಾಲು. ಆರೋಗ್ಯ ರಮೇಶ್ ಅಧ್ಯಕ್ಷರು, ಕಾರ್ಯದರ್ಶಿಗಳು ಖಜಾಂಚಿ, ಮೂರು ಜನ, ಮೂರು ಜನ. ಅದೇನು
ನಮ್ಮದು ನಿಮ್ಮದು
ನೋಡಿ, ಇದಕ್ಕೆ ಯಾರು ಬಂದಿದ್ದಾರಾ? ಒಬ್ಬ ಅಧಿಕಾರಿ ಬಂದಿದ್ದಾನ?
ಹ್ಞೂ. ಯಾರು ಬರ್ತಾರೆ ಸರ್? ಸರ್, ಮೇಲ್ ಸರ್. ಮಗನು.
ಮಗನ ಮಗನ ನೋಡಿ, ಚೆನ್ನಾಗಿ ನೋಡ್ಕೊಳ್ತಾನೆ.
ಹ್ಞೂ ಸರ್. 80% ವಾಸ ಆಗಿದೆ ಸರ್. ಇವಾಗ 4 ಇದೆ ಸರ್. 12 ಇತ್ತು, 4ಕ್ಕೆ ಬಂದಿದೆ. ಹ್ಞೂ ಸರ್, ಹ್ಞೂ ಸರ್.
ಇಲ್ಲಿ ನಿಂತ್ಕೊಳ್ಳಿ ಸರ್. ನಾಲ್ಕು ಕ್ಯಾಲೆಂಡರ್ ಕೊಟ್ಕೊಂಡು
ಹೆಂಗಾಯ್ತು ಇದು
ನಿಂತ್ಕೊಳ್ಳಿ. ಜನವರಿ ಜನವರಿ ಆಯ್ತಾಯ್ತು. ರಮೇಶ.
ದಿನಾಚರಣೆ. ರಂಗಪ್ಪಳ್ಳ.